ವೈದ್ಯಕೀಯ ವೃತ್ತಿಗೆ ಸೇರಿದಂದಿನಿಂದ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಬಡ, ದುರ್ಬಲ, ಹಿಂದುಳಿದ, ನಿರ್ಗತಿಕ, ನೊಂದ ರೋಗಿಗಳ ಸೇವೆಗೆ ತಮ್ಮನ್ನು ಸಮರ್ಪಿಸಿಕೊಂಡು ಅನೇಕರಿಗೆ ತಮ್ಮ ಮನೆಯಿಂದಲೇ ಊಟವನ್ನು ನೀಡಿ ಹಲವರ ಪ್ರಾಣವನ್ನು ಉಳಿಸಿದ ನಾಡು ಕಂಡ ಅಪರೂಪದ ಸಜ್ಜನಿಕೆಯ ವೈದ್ಯ ಡಾಕ್ಟರ್ ಗಜಾನನ್ ನಾಯಕ್ರವರಾದರೆ ಅವರ ಸಾತ್ವಿಕ ನಡೆಗೆ ಮನಸಾ ಸಾಥ್ ನೀಡಿ ಸಮರ್ಪಿಸಿಕೊಂಡ ಅವರ ಸಹಧರ್ಮಿಣಿ ಅರ್ಚನಾ ನಾಯಕ್ರವರು ನಾಡಿಗೆ ಉತ್ತರ ಕನ್ನಡದ ಬಹುದೊಡ್ಡ ಕೊಡುಗೆ ಎಂದು ಹೆಸರಾಂತ ಚಿಂತಕ, ಲೇಖಕರಾದ ವಿಶ್ರಾಂತ ಪ್ರಾಚಾರ್ಯ ಬೀರಣ್ಣ ನಾಯಕ್ ಮೊಗಟ ಅವರು ನುಡಿದರು. ಅವರು ಅಂಕೋಲಾ ನಗರದ ಶ್ರೀರಾಮ್ ಸ್ಟಡಿ ಸರ್ಕಲ್ನ ಶ್ರೀ ಬಂಗಾರಮಕ್ಕಿ ವೀರಾಂಜನೇಯ ಸಭಾಭವನದಲ್ಲಿ ಅಂಕೋಲಾದ ನವಕರ್ನಾಟಕ ಸಂಘ, ಕನ್ನಡ ಚಂದ್ರಮ ಉತ್ತರ ಕನ್ನಡ, ಯಕ್ಷಮುಖಿ ಅಂಕೋಲಾ ಹಾಗೂ ಡಾಕ್ಟರ್ ಗಜಾನನ್ ನಾಯಕ್ ಅಭಿಮಾನಿ ಬಳಗ ಕುಮಟಾ ಅಂಕೋಲಾ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶನಿವಾರದ ತಿಳಿಸಂಜೆಯಲ್ಲಿ ಆಯೋಜಿಸಿದ ಗಜಗೌರವ ಕಾರ್ಯಕ್ರಮದಲ್ಲಿ ಅಭಿನಂದನಾ ನುಡಿಯನ್ನಾಡುತ್ತಾ ಕಾರವಾರದ ಕಿಮ್ಸ್ನ ವಿಶ್ರಾಂತ ನಿರ್ದೇಶಕರು ಮತ್ತು ಡೀನ್ ಆಗಿದ್ದ ಡಾಕ್ಟರ್ ಗಜಾನನ್ ನಾಯ್ಕ್ ಅವರು ತಮ್ಮ ಸರಳತೆ, ಉದಾರತೆ ಹಾಗೂ ಮನುಷ್ಯತ್ವದಿಂದ ಅಭಿಪ್ರಾಯರಾಗಿದ್ದಾರೆ ಎಂದು ಹೇಳಿದರು.
ಡಾಕ್ಟರ್ ಗಜಾನನ ನಾಯಕರನ್ನ ಕಾಣುತ್ತೇವೆ. ಆದ್ರಿಂದ ಇದು ಬಹಳ ಅರ್ಥಪೂರ್ಣವಾಗಿ ಉದ್ಘಾಟನೆ. ನಮ್ಮ ನಾಡಿನ ಒಬ್ಬ ಹೆಸರಾಂತ ವಾಗ್ಮಿ, ಸಂಘಟಕ, ಸಂಪಾದಕ, ಲೇಖಕ, ಚಿಂತಕ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಮಾತನ್ನ ಹೇಳ್ತಾರೆ. ಸರಳತೆ, ಪ್ರಾಮಾಣಿಕತೆ, ಮಾನವೀಯತೆ ಈ ಮೂರು ಒಂದು ಕಡೆ ಮೇಳೈಸೋದು ಅಪರೂಪದಲ್ಲೂ ಅಪರೂಪ ಅಂತ ಹೇಳ್ತಾರೆ. ಆದರೆ ಡಾಕ್ಟರ್ ಗಜಾನನ್ ನಾಯಕರನ್ನ ಹತ್ತಿರದಿಂದ ನೋಡಿದ ನನಗೆ ಅವರ ಸರಳತೆ ಎಲ್ಲರಿಗೂ ಗೊತ್ತಿದೆ. ಅಷ್ಟೇ ಪ್ರಾಮಾಣಿಕರು, ಅಷ್ಟೇ ಮಾನವೀಯತೆಯಿಂದ ಇರುವಂಥವರು. ಆ ದೃಷ್ಟಿಯಲ್ಲಿ ಅವರು ಅಭಿನಂದನೀಯರು, ಅಭಿನಂದನೆ ಮಾಡಬೇಕು, ಮಾಡಿಸಿಕೊಳ್ಳಬೇಕು. ನಾವು ಮನುಷ್ಯರಾಗಿ ಹುಟ್ಟೋದಿಲ್ಲ, ಮನುಷ್ಯರಾಗಿ ಬೆಳೀತೇವೆ. ಟಾಲ್ಸ್ಟಾಯ್ ಒಂದು ಮಾತನ್ನ ಹೇಳ್ತಾರೆ, ಅತ್ಯಂತ ಅಮರವಾದಂತಹ ಒಂದು ಮಾತು. ನಿಮಗೆ ನಿಮ್ಮ ನೋವು ಅನುಭವಕ್ಕೆ ಬಂದರೆ ನೀವು ಜೀವಂತವಾಗಿದ್ದೀರಿ ಅಂತ ಅರ್ಥ. ಅದೇ ರೀತಿ ಇನ್ನೊಬ್ಬರ ನೋವು ನಿಮಗೆ ನೋವು ಕೊಡುವಂತಿದ್ದರೆ ನೀವು ಮನುಷ್ಯರಾಗಿದ್ದೀರಿ ಅಂತ ಅರ್ಥ ಅಂತ. ಡಾಕ್ಟರ್ ಗಜಾನನ ನಾಯಕರಿಗೆ ಇನ್ನೊಬ್ಬರ ನೋವು ತುಂಬ ಅರ್ಥ ಆಗ್ತದೆ. ಆದ್ರಿಂದ ಇವತ್ತು ಗಜಗೌರವಕ್ಕೆ ಅವರು ಸೂಕ್ತ ವ್ಯಕ್ತಿ ಅಂತ.
ಅನುಭವ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ಗಜಾನನ್ ನಾಯ್ಕ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಪ್ರೌಢಶಾಲಾ ವಿಜ್ಞಾನ ಅಧ್ಯಾಪಕ ಸುಧೀರ್ ನಾಯಕ್ರವರು ಮಾತನಾಡಿ, ಡಾಕ್ಟರ್ ಗಜಾನನ್ ನಾಯ್ಕ್ರವರು ಸಂಪೂರ್ಣ ಸಮರ್ಪಣಾ ಮನೋಭಾವದಿಂದ ಕಾರವಾರದ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಕಾಯಕಲ್ಪವನ್ನು ಒದಗಿಸಿ ಹಲವರಿಗೆ ಆಪದ್ಬಾಂಧವರಾಗಿ ತಮ್ಮ ಸೇವೆಯ ಮೂಲಕ ಜನಮಾನಸದಲ್ಲಿ ಅಚ್ಚೊತ್ತಿ ನೆಲೆ ನಿಂತವರು ಎಂದರು. ಅಂಕೋಲಾದ ನವಕರ್ನಾಟಕ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಮಾತನಾಡಿ, ಯಾವ ಸನ್ಮಾನ, ಗೌರವ, ಪುರಸ್ಕಾರದಿಂದಲೂ ಬೀಗದ ತಮ್ಮಷ್ಟಕ್ಕೆ ತಮ್ಮನ್ನು ಸೇವೆಗಾಗಿ ಸಮರ್ಪಿಸಿಕೊಂಡ, ತನ್ನನ್ನೊಳಗೊಂಡಂತೆ ಹಲವರಿಗೆ ಪುನರ್ಜನ್ಮವನ್ನು ನೀಡಿದ ಡಾಕ್ಟರ್ ಗಜಾನನ್ ನಾಯಕರವರನ್ನು ಗೌರವಿಸುವುದು ಸರಸ್ವತ ಲೋಕವು ತನ್ನನ್ನೇ ತಾನು ಗೌರವಿಸಿಕೊಂಡಂತೆ ಎಂದರು.
ಇದ್ರಿ ನೀವು ದೊಡ್ಡವರಲ್ಲ, ನಾನೇ ದೊಡ್ಡವ ಅಂತ ಮಧ್ಯದ ಬೆರಳು ಹೇಳ್ತಂತೆ. ಉಂಗುರದ ಬೆರಳು ಹೇಳ್ತಂತೆ, ಯಾವುದಾದ್ರೂ ಒಳ್ಳೆ ಕೆಲಸ ಮಾಡಬೇಕು, ನಾನೇ ಬೇಕು ಅಂತ ಹೇಳ್ತಂತೆ. ಈ ನಾಲ್ಕು ಬೆರಳುಗಳು ಜಗಳ ಮಾಡ್ತಾ ಇರ್ಬೇಕಿದ್ರೆ ಐದನೇ ಬೆರಳು ಕಿರು ಬೆರಳು ಎದ್ದಿಟ್ಕೊಳ್ತಂತೆ. ಕಿರು ಬೆರಳು ಹೇಳ್ತಂತೆ, ಅಣ್ಣಂದ್ರೆ ನಿಮ್ಮಲ್ಲಿ ಯಾರು ಶ್ರೇಷ್ಠ ಯಾರು ಕನಿಷ್ಠ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಯಾರಿಗಾದ್ರೂ ಕೈ ಮುಗಿಯುವಾಗ ಮುಂದಕ್ಕಿರುವವನು ನಾನು ಅಂತ ಹೇಳಿ. ಎನಗಿಂತ ಕಿರಿಯರಿಲ್ಲ ಎಂಬ ಶರಣ ಸಂದೇಶವನ್ನ, ಶರಣ ಸತಿ ಲಿಂಗಪತಿ ಎನ್ನುವ ಶರಣ ಸಂದೇಶವನ್ನ ಹನ್ನೆರಡನೇ ಶತಮಾನದ ವೇಳೆಯಲ್ಲಿ ಭಕ್ತಿ ಭಂಡಾರಿ ಬಸವಣ್ಣವರು ಕೊಟ್ಟಿದ್ದಾರೆ. ಹಾಗೆ ಬದುಕಿದವರು ಗಜಾನನ ನಾಯ್ಕರವರು. ನನ್ನಂತವರಿಗೆ ಆಪ್ತರಾಗುವುದು ಆ ಕಾರಣಕ್ಕೋಸ್ಕರವಾಗಿ. ಅವರ ಪರಿಚಯ ಇಲ್ಲದೆ ಇದ್ದಂಥ ಹೊತ್ತಿನಲ್ಲಿ ನಾನೊಮ್ಮೆ ಕ- ಕರೋನಾದ ಬಾಧೆಗೆ ಒಳಪಟ್ಟಿದ್ದೆ. ಹಾಗಾಗಿ ಡಾಕ್ಟರ್ ಗಜಾನನ ನಾಯ್ಕರ ಪರಿಚಯ ಇರಲಿಲ್ಲ. ನಾಗರಾಜಣ್ಣ ನನಗೆ ಫೋನ್ ಮಾಡಿ ಹೇಳಿದ್ದು, ನೀ ಏನ್ ತೊಂದರೆ ಇಲ್ಲ ತಮ್ಮ, ನೀ ಸೀದಾ ಹೋಗು, ಮುಂದೆಲ್ಲ ಗಜಣ್ಣ ನೋಡ್ಕೊಳತ್ತ ಅಂತೇಳಿ. ನನಗೆ ಗೊತ್ತಿಲ್ಲ. ನಾನು ಆಂಬುಲೆನ್ಸ್ ಮೇಲೆ ಹೋದೆ. ನನಗೆ ನಾಳೆ ಸಾಯ್ತೇನೆ ಅಂತಂದ್ರೆ ನಾಳೆವರೆಗೆ ಒಂದು ದಿನ ಉಂಟಲ್ಲ ಅಂತ ಹೇಳಿ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡುವನು. ನಾಳೆವರೆಗೆ ಒಂದಿನ ಇದ್ರೆ ಆ ಒಂದು ದಿನದವರೆಗೆ ನಾನು ಯಾವುದಕ್ಕೆ ಆದ್ಯತೆ ಕೊಟ್ಟು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವುದು. ಸಾವನ್ನು ನಾನು ಒಪ್ಪುವನಲ್ಲ. ಹಾಗಾಗಿ ಈ ಜೀವನ ಆನಂದ ಅಂತ ಹೇಳಿ ಎಲ್ ಐ ಸಿ ಪಾಲಿಸಿಯನ್ನು ನಾವು ಮಾಡಿಸ್ಲೇ ಇಲ್ಲ. ಯಾಕಂದ್ರೆ ಸತ್ತ ಮೇಲೆ ಸಿಕ್ಕುದು, ಅದು ಬೇಡ ಅಂತ ಹೇಳಿ ಅದನ್ನ ನಾವು ಒಪ್ಕೊಂಡಂಗೆ ಆಗ್ತದೆ ಅಂತ ಹೇಳಿ.
ಯಕ್ಷಮುಖ ಸಂಚಾಲಕ ಖ್ಯಾತ ನಿರೂಪಕ ರಾಜೇಶ್ ನಾಯಕ್ ಸೂರ್ವೆಯವರು ಮತ್ತೊಬ್ಬರಿಗಾಗಿ ಮಿಡಿಯುವ ಗಜಾನನ್ ನಾಯಕ್ ದಂಪತಿಗಳು ಕಣ್ಣೆದುರಿಗಿನ ಆದರ್ಶ ಎಂದರು. ಖ್ಯಾತ ನ್ಯಾಯವಾದಿ ನಾಗರಾಜ್ ನಾಯಕ್ ಬಾಸ್ಗೋಡ್, ಡಾಕ್ಟರ್ ಮಹಾಲಕ್ಷ್ಮಿ, ಡಾಕ್ಟರ್ ಮಹಾಂತೇಶ್, ಪತ್ರಕರ್ತ ಸುಭಾಷ್ ಕಾರೇಬೈಲ್, ಮೋಹನ್ ದಾಸ್ ಶೆಣೈ ಮಾತನಾಡಿದರು. ಡಾಕ್ಟರ್ ಗಜಾನನ್ ನಾಯಕ್ರವರಿಗೆ ವೈದ್ಯ ಕೌಸ್ತುಭ ಎಂಬ ಉಪಾಧಿಯೊಂದಿಗೆ ಆಪ್ತವಾಗಿ ಸನ್ಮಾನಿಸಲಾಯಿತು. ಗೌರವವನ್ನು ಸ್ವೀಕರಿಸಿದ ಡಾಕ್ಟರ್ ಗಜಾನನ್ ನಾಯಕ್ರವರು ಮಾತನಾಡುತ್ತಾ, ತನ್ನ ಅಪ್ಪ ಅಮ್ಮ ಕೊಟ್ಟ ಸಂಸ್ಕಾರವನ್ನು ನೆನೆದರಲ್ಲದೆ ಯಾರೂ ಸಹ ವೈದ್ಯಕೀಯ ನೆರವಿಗಾಗಿ ಯಾವುದೇ ಸಂದರ್ಭದಲ್ಲಿಯೂ ತನಗೆ ಕರೆ ಮಾಡಬಹುದು ಎಂದರಲ್ಲದೆ ಸೇವೆಗೆ ತೊಡಗಿಸಿಕೊಳ್ಳಲು ತನ್ನ ಪತ್ನಿ ಅರ್ಚನಾಳ ತ್ಯಾಗವನ್ನು ಮನಸಾ ಶ್ಲಾಘಿಸಿ ಅಭಿಮಾನದಿಂದ ಗೌರವಿಸಿ ಜವಾಬ್ದಾರಿಯನ್ನು ಹೆಚ್ಚಿಸಿದ್ದೀರಿ ಎಂದರು.
ಕನ್ನಡ ಚಂದ್ರಮದ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸ್ಕೇರಿ ಸ್ವಾಗತಿಸಿ ಆಶಯ ನುಡಿಯನ್ನಾಡಿದರು. ಜೈ ಹಿಂದ್ ಪ್ರೌಢಶಾಲೆಯ ಕನ್ನಡ ಶಿಕ್ಷಕ ಪ್ರಶಾಂತ್ ನಾಯ್ಕ್ ನಿರೂಪಿಸಿದರು. ಕುಮಟಾ ಕನ್ನಡ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಸದಾನಂದ ದೇಶಭಂಡಾರಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಸಭೆಯಲ್ಲಿ ಪ್ರೊಫೆಸರ್ ನಾಗೇಶ್ ದೇವ್ ಅಂಕೋಲೇಕರ್, ಡಾಕ್ಟರ್ ಶ್ರೀಧರ್ ನಾಯ್ಕ್ ಬೇಲೆಕೇರಿ, ವಿಡಿ ನಾಯಕ್ ವಂದಿಗೆ, ಜಯರಾಮ್ ನಾಯ್ಕ್ ಸೂರ್ವೆ, ನಾಗೇಶ್ ನಾಯಕ್ ಸಗಡಿಗೇರಿ, ಲಯನ್ಸ್ ಗಣಪತಿ ನಾಯಕ್ ಶೀಳ್ಯ, ಜಿಆರ್ ತಾಂಡೇಲ್, ಕೇಶವಾನಂದ್ ನಾಯಕ್ ಬೇಲೆಕೇರಿ, ಉಲ್ಲಾಸ್ ಹುದ್ದಾರ್, ಹೆಸರಾಂತ ನಾಟಿ ವೈದ್ಯ ಹನುಮಂತ್ ಗೌಡ ಹಾಗೂ ನಾರಾಯಣ್ ನಾಯ್ಕ್ ಬರ್ಗಿ ಮೊದಲಾದವರಿದ್ದರು.